Hi friends, welcome back to our YouTube channel. ನನ್ನ ಅಕ್ಕನಿಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಮಾತ್ರ ಇಷ್ಟ ಇರೋದು, ಯಾಕಂದರೆ ಒಳ್ಳೊಳ್ಳೆ ಕಮೆಂಟ್ಸ್ ಬರ್ತದಲ್ಲ ಅದಕ್ಕೆ.
ಇಲ್ಲ ಇಲ್ಲ. Hi friends, welcome back to our YouTube channel.
Friends, welcome back to YouTube channel. ಅಷ್ಟೇ.
ಅಷ್ಟೇ ಫ್ರೆಂಡ್ಸ್, ಈಗ ನಾವು ಕಾಲೇಜಿಗೆ
ನನಗೆ ಮೂರು ದಿವಸ ಎಕ್ಸಾಮ್ ಇತ್ತು ಫ್ರೆಂಡ್ಸ್, ಅದೆಲ್ಲ ಮುಗಿಸಿ ಇವಾಗ ಹೇಳ್ತಾಳೆ ಅವಳು. ಈಗ ಶಾಲೆಗೆ ಹೋಗ್ತಿದ್ದೇನೆ. ಆ, ನನ್ನ ಅಕ್ಕ ಕಾಲೇಜಿಗೆ ಹೋಗ್ತಿದ್ದಾಳೆ. ಅವಳಿಗೆ ಇವತ್ತು ಲ್ಯಾಬ್ ಎಕ್ಸಾಮ್. ಯಾವುದ್ರದ್ದು?
Chemistry.
Chemistry lab exam. So ನಾನು ಮಧ್ಯಾಹ್ನ ನಂತರ ವಿಡಿಯೋ ತೆಗಿತೇನೆ. ನನ್ನ ಅಪ್ಪ ನನ್ನ ಮಧ್ಯಾಹ್ನ ನಂತರ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಸೊ ಏನಾದ್ರು ಹೇಳಿಕುಂಟ ನಿಂಗೆ?
ಹಂಗೆ ಅಂತೆಲ್ಲ ಆಲ್ the best ಹೇಳಿ ಫ್ರೆಂಡ್ಸ್.
ಹಾಂ, all the best.
Final lab exam.
ನಾನು ಸಹ ನಿನ್ನೆ ಹಾಗೇನೆ ಎಲ್ಲರ ಹತ್ರ ಆಲ್ the best ಹೇಳಿ ಕೇಳಿದ್ದೆ. ಬಾಯ್. ಹಾಂ, ಅಕ್ಕನಿಗೆ ಅಕ್ಕನ ಅಕ್ಕನ ಫೋನಲ್ಲಿ ಅಕ್ಕ ವಿಡಿಯೋ ಮಾಡ್ತಿದ್ದಾಳೆ. ಆ ಫೋನಲ್ಲಿ ಬ್ಯಾಕ್ ಕ್ಯಾಮರಾ ಚೆನ್ನಾಗಿ ಬರುವುದಿಲ್ಲ ಅಂತ ಹೇಳಿ ಅವಳ ಫೋಟೋಸ್, ಅವಳ ವಿಡಿಯೋಸ್ ಮಾತ್ರ ಫ್ರಂಟ್ ಕ್ಯಾಮರಾದಲ್ಲಿ ತೆಗೆಯುವಂತ ನನ್ನ ಸ್ವಾರ್ಥಿ ಅಕ್ಕನಿಗೆ ಜಯವಾಗಲಿ. ಶಾಲೆಯಿಂದ ಬಂದ ವಿಷಯ ನಿಮಗೆ ಗೊತ್ತುಂಟಿಲ್ವಾ ನಂಗೆ ಗೊತ್ತಿಲ್ಲ. ಈಗ ಮಧ್ಯಾಹ್ನ ಶಾಲೆಯಿಂದ ಬಂದದ್ದು ಅಬ್ಬಾ. ಈಗ ನಿಮಗೆ ಪ್ಲೀಸ್. ನಾವು ಯಾವಾಗಲೂ ಇಂಥದ್ದೇ ತಿನ್ನುದು. ಯಾರೊಬ್ರು ಹೇಳಿದ್ದು ಜಂಕ್ ಫುಡ್ ಮಾತ್ರ ತಿಂತೀರಾ ಅಂತ ನೀವು ಅಲ್ಲ, ನಾವು ಜಂಕ್ ಫುಡ್ ತಿನ್ನುವಾಗ ವಿಡಿಯೋ ಮಾಡೋದು. ಸೊ ಗೈಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ಇವತ್ತು ನಾವು ನನ್ನ ದೊಡ್ಡಮ್ಮನ ಮನೆಯಲ್ಲಿ ಕೋಳಿ ಸಾರು ಮಾಡಿದ್ದಾರೆ. ಅವ್ರು ನಮ್ಮನ್ನು ಕರೆದಿದ್ದಾರೆ ಬನ್ನಿ ಅಂತ. ಭೂತದ್ದು ತಲೆ ಕೊಯ್ದಿದ್ರು. ಸೊ ಅದಕ್ಕೆ ನಾವು ಅಲ್ಲಿಗೆ ಹೋಗ್ಲಿಕ್ಕೆ ಅಂತ ನಾನು ಮತ್ತು ನನ್ನ ಅಪ್ಪ ಹೊರಟಿದ್ದೇವೆ. ನನ್ನ ಅಕ್ಕನಿಗೆ ಎಕ್ಸಾಮ್ ನಾಳೆ. ಸೊ ಅದಕ್ಕೆ ಅವಳು ಓದ್ತಿದ್ದಾಳೆ. ನನ್ನ ಎಕ್ಸಾಮ್ ಅಂತೂ ಮುಗ್ದಿದೆ ಅಲ್ಲ, ಹಾಗೆ ಖುಷಿಯಲ್ಲಿ ಹೋಗುದು ನಾನು. ಗಾಯ್ಸ್, ಈಗ ಆಲ್ಮೋಸ್ಟ್ ನಾವು ರೀಚ್ ಆದ್ವಿ. ಸ್ವಲ್ಪ ಇರೋದು ಹೋಗ್ಲಿಕ್ಕೆ. ಆಮೇಲೆ ನನ್ನ ದೊಡ್ಡಮ್ಮನ ಮನೆ ಇರ್ತದೆ ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಅವರಿಗೆ ತಗೊಂಡು ಬಂದ ತಿಂಡಿ ಉಂಟು ಮತ್ತು ಲೇಸ್ ಉಂಟು ಅಷ್ಟೇ ಫ್ರೆಂಡ್ಸ್. ಗೈಸ್, ನನ್ನ ದೊಡ್ಡಮ್ಮನ ಮನೆ ನಾಯಿಗೆ ನಿದ್ದೆ. ನಾ ಎಷ್ಟು ಕರೆದ್ರೂ ಕೇಳೋದಿಲ್ಲ ಅದಕ್ಕೆ, ಗುಂಡನಿಗೆ. ವ್ಲಾಗಲ್ಲಿ ಒಂದು ವ್ಲಾಗಲ್ಲಿ ನೋಡಿರುವಿರಿ ನನ್ನ ದೊಡ್ಡಮ್ಮನ ಮನೆ ಸರೌಂಡಿಂಗ್. ಅವತ್ತು ಅಲ್ಲಿಗೆ ಹೋಗಿದ್ದೆ ಅಲ್ಲ ನಾನು ರಾಂಬೋಟ ಕೊಯ್ಲಿಕ್ಕೆ ಅಲ್ಲಿಗೆ. ಸೊ ಈಗ ರಾಂಬೋಟ ಸೀಸನ್ ಅಲ್ಲ, ಹೂ ಬಿಟ್ಟಿರ್ಬೋದು. ಹೂ ಸಹ ಈಗ ಬಿಡುವುದಿಲ್ವಾ ಅಂತ ನನಗೆ ಗೊತ್ತಿಲ್ಲ ಅದರ ಬಗ್ಗೆ ಈಗ ಸದ್ಯಕ್ಕೆ. ಗುಂಡಾರೆ ಗುಂಡನ ಕುಲು ಕೋಳಿ ಸಾರು ಗೈಸ್ ಇದು. ಮತ್ತು ಇಲ್ಲಿ ಮತ್ತು ಇದು ಊಟ. ಈಗ ಕಬಾಬ್ ಕಾಯಿಸ್ತಾ ಇದ್ದಾರೆ ಅಲ್ಲಿ. ಅದರಲ್ಲಿ ಕಷ್ಟ ಆಗ್ತದೆ ಅಂತೇಳಿ ಸ್ಟೌವಲ್ಲಿಟ್ಟು. ಹಾಂ ಹಾಂ, ಯಾರು ಬಾಯ್ ಒನ್ ಪ್ಲೇ.
ಮೋನೆ ಸೋಪುಂಡ ಕೊಂಡ. ಬಾಯ್ ಬಾಯ್ ಬಾಯ್.
ನೀರ್ದ ಬರ್ಪುಂಡ ದೆಪ್ಪುಲಕ ನೀರ್ದ ನೀರ್ದ.
ನೀರು ದಾಲ ಇಜ್ಜಲ್.
ಅಲ್ಲಿ ಉಂಡೈತು ಸವಾರ ಎತ್ತಿನಿ.
ನಿಗ್ಲು ಮಲ್ಲೆ ಬಾಯ್ ಮಲ್ಲೆ.
ರಬ್ಬರ್ ದೆಪ್ಪುನ ಎಲ್ಲಿ ಪೋಲ ನೀಡಲ್ಲ ಇದಲ್ಲ ನೀಡಲ್ಲ ಆಡಿ ಆಡಿ.
ಇಲ್ಲ ಇಲ್ಲ ಬರ.
ಬಾಯ್ ಬಾಯ್.
ಸೆಕೆ ಅವಳದ ಕಾಯ್ದನು.
ಹ್ಞೂ ಸೊ ಫ್ರೆಂಡ್ಸ್, ನಾವೀಗ ಹೋಗುದೆ. ನಾನು ಅಷ್ಟೇನು ವೀಡಿಯೋ ತೆಗಿಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್, ಬೇರೆ ಜನ ಕೂಡ ಇದ್ದರು, ಹಾಗಾಗಿ ನನಗೆ ವೀಡಿಯೋ ತೆಗಿಲಿಕ್ಕೆ ಸರಿಯಾಗಿ. ಚಿಕ್ಕು ಕೊಯ್ತಾ ಇದ್ದಾರೆ. ಎತ್ತು ತಿಕ್ಕಂಡಮ್ಮ.
ಇಂಚ
ಇಷ್ಟು ಸಿಕ್ಕಿತು, ಇನ್ನು ಉಂಟು ನೋಡಿ ಫ್ರೆಂಡ್ಸ್. ಕಣ್ಣಾಕ್ಬೇಡಿ, ಇನ್ನು ಇರಲಿ, ನಮಗೆ ನೆಕ್ಸ್ಟ್ ಇಯರ್ಗೆ ಬೇಕು ಅಲ್ಲಮ್ಮ.
ಹ್ಞೂ
ಇದಕ್ಕೆ ಎಂತೆಲ್ಲ ಹಾಕ್ಬೇಕಮ್ಮ ಒಂದು ಚಿಕ್ಕು ಗಿಡಕ್ಕೆ?
ಅದಕ್ಕೆ ಗೊಬ್ಬರ ಮಾತ್ರ ಮಗ.
ಎಂತ ಗೊಬ್ಬರ?
ನಾವು ಎಂತ ಗೊಬ್ಬರ ಹಾಕಿದ್ದು? ಹಟ್ಟಿ ಗೊಬ್ಬರ
ಹಟ್ಟಿ ಗೊಬ್ಬರ ಅಷ್ಟೇ.
ಮತ್ತು ಸೊಪ್ಪು.
ಸೊಪ್ಪು ಸುಮಾರು ಹಾಕ್ತೇವೆ. ಬುಲೆತ್ತನೇನು ಮಾತ್ರ ಕೊಯ್ಲೆ.
ಎಲ್ಲಿ ಯಾವತ್ತೆ?
ನಾವೊಂದು ಒಂದು ಸ್ಪೆಷಲ್ ರೆಸಿಪಿ ಟ್ರೈ ಮಾಡ್ತಿದ್ದೇವೆ, ಅದೇ ಗಿಣ್ಣು ಹಾಲು. ಯಾಕಂದರೆ ನಮ್ಮ ಮನೆಯ ದನ ಕರು ಹಾಕಿದೆ, ಸೊ ಹಾಗಾಗಿ ಅದರ ಒಂದು ಇನಿಷಿಯಲ್ ಟೂ ಡೇಸ್ನ ಮಿಲ್ಕ್ ಇದೆಯಲ್ಲ, that is very good for health ಅಂತ. ಅದು ಸೊ ಅದನ್ನು ನಾವು ಗಿನ್ ಹಾಲು ಮಾಡ್ತಿದ್ದೇವೆ, ಗಿನ್ನು ಅಂತ ಹೇಳಿ ನಿಮಗೆ ಸಹ ಎಲ್ಲರಿಗೂ ಗೊತ್ತಿರ್ಬೋದು. ಆ ರೆಸಿಪಿಯನ್ನು ಟ್ರೈ ಮಾಡ್ತಿದ್ದೇವೆ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ನಾಯಿ ಬಂತು, ಕಾಜು. ಸೊ ಬನ್ನಿ ಫ್ರೆಂಡ್ಸ್, ನಾವು ಆ ಗಿನ್ನನ್ನು ಟ್ರೈ ಮಾಡುವ.
ಎಸ್, ನಾನು ಮಾತ್ರ ತಿನ್ನುದಿಲ್ಲ, ಇವರು ತಿಂತ ಇವರು ತಿಂತಾರ ಅಂತ ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಅಷ್ಟೇ ಫ್ರೆಂಡ್ಸ್.
ಅಷ್ಟೇ ಫ್ರೆಂಡ್ಸ್.
ನೋಡಿ
ಸೊ ಈಗ ಬೆಳಿಗ್ಗೆ ಇದು ಬೆಳಗಿನ ಹಾಲಲ್ಲಿ ನಾವು ಗಿನ್ ಮಾಡ್ತಿದ್ದೇವೆ. ನಾವು ಸೆವೆನ್ ತರ್ಟಿ ಆಯ್ತು ಫ್ರೆಂಡ್ಸ್. ಅದು ತುಂಬ ಒಳ್ಳೇದಂತೆ ಆರೋಗ್ಯಕ್ಕೆ, ಸೊ ಅದಕ್ಕೋಸ್ಕರ ನಾವು ಟ್ರೈ ಮಾಡ್ತಿದ್ದೇವೆ. ಹೇಳಮ್ಮ ಹೇಗೆ ಮಾಡುದು ಅಂತ. ಫಸ್ಟಿಗೆ ಇದೆಂತ ಎರಡು ಲವಂಗವ? ಹಾಂ, ಎರಡು ಲವಂಗವನ್ನು ಜಜ್ಜಿಕೊಳ್ಳಿ. ಹಾಂ, ಸ್ವಲ್ಪ ಏಲಕ್ಕಿಯನ್ನು ಜಜ್ಜಿಕೊಳ್ಳಿ ಫ್ರೆಂಡ್ಸ್.
ಅರಶಿನ ಪುಡಿ,
ಸ್ವಲ್ಪ ಅರಶಿನ ಹುಡಿ ಹಾಕಿ ಫ್ರೆಂಡ್ಸ್.
ಸ್ವಲ್ಪ ಬೆಲ್ಲ ಹಾಕುವ.
ಫ್ರೆಂಡ್ಸ್, ಇದೇ ಗಿನ್ ಹಾಲು. ನಿಮ್ಮ ಮನೆಯಲ್ಲಿ ಯಾವತ್ತಾದ್ರೂ ದನ ಯಾವತ್ತಾದ್ರೂ ದನ ಕರು ಹಾಕಿದಾಗ ಫಸ್ಟ್ ಡೇದು ಬೇಡ, ಸೆಕೆಂಡ್ ಡೇದು. ಫಸ್ಟ್ ಡೇದು ಸಹ ಒಳ್ಳೇದೇ, ಆದರೆ ದನಕ್ಕೆ ಏನಾದರೂ ಕೆಚ್ಚಲು ನೋವಲ್ಲಿದ್ದರೆ ಬೇಡ. ಸೆಕೆಂಡ್ ಡೇದ್ದು ನೀವು ಟ್ರೈ ಮಾಡ್ಬೋದು. ನಾವಿದು ಥರ್ಡ್ ಡೇದು ಗಿನ್ ಮಾಡ್ತಿರೋದು, ಗಿನ್ನು ಮಾಡ್ತಾ ಇರೋದು ಹಾಲು. ಈಗ ಗಿನ್ ಹಾಲನ್ನು ಹಾಕೊಳ್ಳಿ ಫ್ರೆಂಡ್ಸ್.
ಎರಡು ಗ್ಲಾಸ್ ಒಂದು ಗ್ಲಾಸ್ ಒಳ್ಳೆ ಹಾಲು ಹಾಕಿದರೂ ಆಗ್ತದೆ.
ಹಾಂ, ಎರಡು ಗ್ಲಾಸ್ ಗಿಣ್ಣು ಹಾಲಿಗೆ ಒಂದು ಗ್ಲಾಸ್ ಒಳ್ಳೆ ಹಾಲನ್ನು ಹಾಕಿದ್ರು ಆಗ್ತದಂತೆ ಫ್ರೆಂಡ್ಸ್.
ನಾವು ಎರಡು ಡೇ ಆದ್ದರಿಂದ
ಹ್ಞೂ
ಎರಡು ಗ್ಲಾಸ್ ಅದನ್ನೇ ಹಾಕಿದ್ದು ಗಿಣ್ಣು ಹಾಲೇ.
ಯಾಕೆ ಸೋಸುದು?
ಬೆಲ್ಲೊಡು ಕಚಾವಿರ್ತದ
ಬೆಲ್ಲದಲ್ಲಿ ಕಸ ಇರ್ತದಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ಈ ರೀತಿ ಸೋಸ್ಕೊಳ್ಳಿ.
ಕೊಯ್ಯಿಕ್ಕೆ
ಸ್ಟೀಮರಲ್ಲಿ ನೀರೊಂದು ಬೇಯಲಿಕ್ಕೆ ಇಡಿ ಆಯ್ತಾ ಫ್ರೆಂಡ್ಸ್, ಬೇಯಲಿಕ್ಕೆಲ್ಲ ಕುದ್ಲಿಕ್ಕೆ. ಹೀಗೇನೆ ಕಾಲು ಗಂಟೆ ಬೇಯಲಿಕ್ಕೆ ಇಡಿ ಫ್ರೆಂಡ್ಸ್. ಇದರ ಮೇಲೆ ಒಂದು ಮುಚ್ಚಿಡಿ, ವಾಪಸ್ ಅದರ ಮೇಲೆ ಒಂದು ಮುಚ್ಚಿ. ಹದಿನೈದು ನಿಮಿಷ ಬೇಯಬೇಕಿತ್ತು. ಹದಿನೈದು ನಿಮಿಷ ಆಯಿತು. ಈಗ ಇದನ್ನು ತೆಗೆದು ನೋಡುವ ಹೇಗಾಗಿದೆ ಅಂತ. ಹೇಗಾಗಿದೆ ಅಂತ ಸ್ವಲ್ಪ ಹೋಪ್ಫುಲ್ ಚೆಂದಾಗಿರ್ಬೋದು ಅಂತ ಗೊತ್ತಿಲ್ಲ. ಮತ್ತು ನಮಗೆ ಸಹ, ನಾವು ಕೂಡ ಈ ಸೆಕೆಂಡ್ ಟೈಮ್ ಅಂತಲ್ಲ ಟ್ರೈ ಮಾಡೋದು, ಟ್ರೈ ಮಾಡಲಿಲ್ಲ. ಇದು ಇನ್ನೂ ಬೇಯಬೇಕು ಅಂತ ಇಲ್ಲಲ್ಲ?
ಸ್ವಲ್ಪ ಬೇಯಲಿಕ್ಕುಂಟು.
ಹ್ಞೂ, ಸ್ವಲ್ಪ ಬೇಯಲಿಕ್ಕುಂಟು. ಹೀಗಾಗ್ತದೆ ನೋಡಿ, ಜಲ್ಲು ಥರ. ಸೊ ನಮ್ಮ ಗಿಣ್ಣು ರೆಡಿಯಾಗಿದೆ, ಇನ್ನು ತಿನ್ಬೋದು. ಆದರೆ ನಾನು ತಿನ್ನೋದಿಲ್ಲ ಈಗ, ಮತ್ತೆ ತಿನ್ನು.
ಜಲ್ಲಿ ಜಲ್ಲಿಯಾಗಿ ಚಂದ ಬಂದಿದೆ. ನೀವು ಕೂಡ ಟ್ರೈ ಮಾಡಿ ತಿನ್ನಿ, ಅದೇ ನನ್ನ ಜೊತೆ ಹೇಳಬೇಡಿ ತಿನ್ಲಿಕ್ಕೆ.
ನೀರು ದೆಪ್ಪು ಗೊತ್ತು.
ಕೋಲ್ಡ್
ನೋಡಿ ಫ್ರೆಂಡ್ಸ್, ಇದೇ ಗಿಣ್ಣು. ಇದು ಎಂತ ಆಯಿತು ಗೊತ್ತಿಲ್ಲ, ಅದು ಮೋಸ್ಟ್ಲಿ ಹಾಲು ಪ್ರಾಬ್ಲಮ್ ಏನೋ.
ಸ್ವಲ್ಪ ಫ್ಲಾಪ್ ಆಯಿತು
ಆದರೆ ಎಂತ ಸಹ ಆಗುದಿಲ್ಲ, ಹೀಗೆ ಸಹ ತಿನ್ಬೋದು ನೋಡಿ. ಇದೇ ಥರ ಅದು ಗಿಣ್ಣು ಇದೇ ಥರ ಸ್ವಲ್ಪ ಗಟ್ಟಿ ಆಗ್ತದೆ ಮಾತ್ರ, ನಮ್ಮ ಸ್ವಲ್ಪ ಮೆತ್ತನೆ ಆಯ್ತು ಅಷ್ಟೆ.
ಪೀಸ್. ಅದೇನು ಗೊತ್ತಾ ಫ್ರೆಂಡ್ಸ್, ಫಸ್ಟ್ ಡೇದು ಹಾಲಂದರೆ ಓಕೆ, ಇದು ಥರ್ಡ್ ಡೇ ಹಾಲಲ್ಲ.
ಅದಕ್ಕೆ ಹೌದಾಯ್ತು, ಫಸ್ಟ್ ಡೇ ಹಾಲಾದರೆ ಗಟ್ಟಿ ಆಗ್ಬೋದು.
ನೀವು ಮಾತ್ರ ಟ್ರೈ ಮಾಡಿ. ಇದು ಫ್ಲಾಪ್ ರೆಸಿಪಿ ಅಲ್ಲ, ಇದು ವರ್ಕ್ ರೆಸಿಪಿ.
ಕೊಡು, ನಾನೊಂದು ಪೀಸ್ ತಿಂತೇನೆ ರಮಕ. ಸೊ ಫ್ರೆಂಡ್ಸ್, ನಾವು ಫೈನಲಿ ಗಿಣ್ಣನ್ನು ರೆಡಿ ಮಾಡಿದ್ವಿ. ಈಗ ತಿಂದು ನೋಡ್ತಾನೆ ಹೇಗಾಗಿದೆ ಅಂತ.
ನಂಗೊಮ್ಮೆ ಟೇಸ್ಟ್ ಮಾಡು, because I always says only the honest review.
ಪರವಾಗಿಲ್ಲ, ಚಂದ ಉಂಟು. ಗಿಣ್ಣು ಇಷ್ಟ ಆಗುವವರಿಗೆ ಇಷ್ಟ ಆಗ್ಬೋದು, ನನಗೆ ಹೀಗಿರ್ತದೆ.
ಅದು ಆ್ಯಕ್ಚುಲಿ ಟೇಸ್ಟ್ ಇಲ್ಲ.
ಗಿಣ್ಣು ಇಷ್ಟ ಬಟ್ ಇಷ್ಟ
ಬಾಯ್ ಬಾಯ್ ಫ್ರೆಂಡ್ಸ್, ನೀವು ಕೂಡ ಟ್ರೈ ಮಾಡಿ ಆರೋಗ್ಯವಾಗಿ.
ಬಟ್ ಚಂದ ಉಂಟು ಫ್ರೆಂಡ್ಸ್, ಚಂದ ಇಲ್ಲ ಅಂತ ಏನು ಹೇಳುವಾಗಿಲ್ಲ.